ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 32ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಇಂಗ್ಲಿಷ್ ಭಾಷೆಗಳ ನಿಯಮಗಳನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಕನ್ನಡದಲ್ಲಿ ಇವನು ಹಾಗೂ ಅವನು ಅನ್ನುವ ಪದ ಉಂಟಲ್ವಾ, ಇದಕ್ಕೆ ಇಂಗ್ಲಿಷ್ನಲ್ಲಿ ಇರುವಂತಹ ಪದ ಹಿ. ಕನ್ನಡದಲ್ಲಿ ಇವನು ಅಂತ ಒಬ್ಬ ಹತ್ತಿರ ಇದ್ದಾಗ ಬಳಸ್ತೇವೆ, ಅವನು ಅಂತ ಒಬ್ಬ ದೂರ ಇದ್ದಾಗ ಬಳಸ್ತೇವೆ ಅಲ್ವಾ? ಆದರೆ ಈ ಎರಡೂ ಪದಗಳಿಗೆ ಇಂಗ್ಲಿಷ್ನಲ್ಲಿ ಇರುವಂತಹ ಪದ ಹಿ. ಇಂಗ್ಲಿಷ್ನಲ್ಲಿ ಇವನು ಅನ್ನುವ ಪದಕ್ಕೆ ಒಂದು ಪದ, ಅವನು ಅನ್ನುವ ಪದಕ್ಕೆ ಇನ್ನೊಂದು ಪದ ಇಲ್ಲ. ಎರಡಕ್ಕೂ ನಾವು ಹಿ ಅಂತಲೇ ಹೇಳ್ತೇವೆ, ಸರಿನಾ? ನೆಕ್ಸ್ಟ್, ಇವಳು ಹಾಗೂ ಅವಳು ಎರಡಕ್ಕೂ ನಾವು ಇಂಗ್ಲಿಷ್ನಲ್ಲಿ ಶಿ ಅಂತಲೇ ಹೇಳ್ತೇವೆ. ಇದು ಹಾಗೂ ಅದು ಎರಡಕ್ಕೂ ನಾವು ಇಟ್ ಅಂತಲೇ ಹೇಳ್ತೇವೆ. ಅವರು ಹಾಗೂ ಇವರು ಎರಡಕ್ಕೂ ನಾವು ದೇ ಅಂತ ಹೇಳ್ತೇವೆ. ಬೇರೆ ಬೇರೆ ಪದಗಳು ಇಲ್ಲ ಇಂಗ್ಲಿಷ್ನಲ್ಲಿ, ಸರಿನಾ? ಸರಿ. ನೆಕ್ಸ್ಟ್, I am happy ಅಂದರೆ ನಾನು ಸಂತೋಷವಾಗಿ ಇದ್ದೇನೆ ಅಂತ ಅರ್ಥ ಅಲ್ವಾ? ಆದರೆ ಕನ್ನಡದಲ್ಲಿ ನಾವು ಕೆಲವೊಮ್ಮೆ ಹೀಗೆ ಕೂಡ ಹೇಳ್ತೇವೆ. ಹೇಗೆ? ನನಗೆ ಖುಷಿಯಾಗಿದೆ ಅಂತ ಹೇಳಿ. ನನಗೆ ಖುಷಿಯಾಗಿದೆ ಅನ್ನುವುದನ್ನು ಕೂಡ ನಾವು ಇಂಗ್ಲಿಷ್ನಲ್ಲಿ I am happy ಅಂತಲೇ ಹೇಳ್ತೇವೆ. ಅರ್ಥ ಮಾಡ್ಕೊಳ್ಳಿ, I am happy ಅಂದರೆ ನಾನು ಸಂತೋಷವಾಗಿದ್ದೇನೆ. ನನಗೆ ಖುಷಿಯಾಗಿದೆ ಅನ್ನುವುದು ಅದೇ ಹೇಳ್ತಾ ಉಂಟು ಅಲ್ವಾ? ಅಂದರೆ ಈ ಎರಡು ವಾಕ್ಯಗಳ ಅರ್ಥ ಒಂದೇ. ಆದರೆ ಇಂಗ್ಲೀಷ್ನಲ್ಲಿ I am happy ಅನ್ನುವ ಒಂದು ವಾಕ್ಯ ಉಂಟು ಅಷ್ಟೇ. ಸೊ ಈ ಒಂದು ಇಂಗ್ಲಿಷ್ ವಾಕ್ಯದ ಅರ್ಥ ಈ ಎರಡೂ ವಾಕ್ಯಗಳಾಗ್ತವೆ, ಸರಿನಾ? ಸೊ ನೀವು ಈ ಥರ ಹೇಳಬೇಕಿದ್ರೆ ಹೇಗೆ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತ ಕನ್ಫ್ಯೂಸ್ ಆಗಬಾರ್ದು. ಈ ತರಹ ಎಲ್ಲಾದರೂ ನಿಮಗೆ ಹೇಳಬೇಕು ಅಂತ ಅನಿಸಿದರೆ ಅದನ್ನು ಈ ರೀತಿ ಬದಲಾಯಿಸಿಕೊಂಡು ಮತ್ತೆ ಇಂಗ್ಲೀಷಿಗೆ ಅನುವಾದ ಮಾಡಿ, ಆಯಿತಾ? ಇನ್ನೊಂದು ಉದಾಹರಣೆ, I am angry ಅಂದರೆ ನಾನು ಸಿಟ್ಟಾಗಿದ್ದೇನೆ, ನನಗೆ ಸಿಟ್ಟು ಬಂದಿದೆ. ಈ ಎರಡು ವಾಕ್ಯಗಳಿಗೆ ನಾವು I am angry ಅಂತಲೇ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಈ ಎರಡು ವಾಕ್ಯಗಳ ಅರ್ಥ ಒಂದೇ, ಆಯಿತಾ? ನಾವೇನು ಕಲ್ತ್ವಿ? ಈ ವಾಕ್ಯವನ್ನು ಹೇಳುವುದು ಹೇಗೆ ಅಂತ ಕಲ್ತ್ವಿ ಅಲ್ವಾ? ಅದನ್ನು ಹೇಳುವುದು ಹೀಗೆ. ಈ ವಾಕ್ಯವನ್ನು ನಾವು ಹೀಗೆ ಹೇಳ್ತೇವೆ, ಎರಡರ ಅರ್ಥ ಕೂಡ ಒಂದೇ.
ಸರಿನಾ? ಇನ್ನೊಂದು ಉದಾಹರಣೆ, I am hungry, ನಾನು ಹಸಿದಿದ್ದೇನೆ ಅಥವಾ ನನಗೆ ಹಸಿವು ಆಗಿದೆ. ಈ ಎರಡು ವಾಕ್ಯಗಳನ್ನು ನಾವು ಇಂಗ್ಲೀಷ್ನಲ್ಲಿ ಈ ರೀತಿಯೇ ಹೇಳ್ತೇವೆ. ಸೊ ನಿಮಗೆಲ್ಲಾದರೂ ಈ ರೀತಿ ಹೇಳಬೇಕು ಅಂತಿದ್ರೆ ಅದನ್ನು ಈ ರೀತಿ ಬದಲಾಯಿಸಿಕೊಂಡು ಮತ್ತೆ ಇಂಗ್ಲೀಷಿಗೆ ಅನುವಾದ ಮಾಡಿ, ಆಯಿತಾ? ಈಗ ಇಲ್ಲಿ ನಾನು ಬರೀ I am happy ಅಂತ ಹಾಕಿದ್ದೇನೆ. ಇಲ್ಲಿ ಬರೀ ಐ ಬರಬೇಕಂತಿಲ್ಲ, ಹಿ ಕೂಡ ಬರ್ಬೋದು. ಹಿ ಬಂದರೆ he is happy ಅಂತ ಆಗ್ತದೆ, ಅಂದರೆ ಅವನು ಸಂತೋಷವಾಗಿದ್ದಾನೆ ಅಂತ ಆಗ್ತದೆ. ಇಲ್ಲೇನಾಗ್ತದೆ? ಅವನಿಗೆ ಖುಷಿಯಾಗಿದೆ ಅಂತ ಆಗ್ತದೆ. ಐ ಬದಲು ಶಿ ಅನ್ನು ಬಳಸ್ಬೋದು. She is happy ಅಂತ ಹೇಳ್ಬೋದು, ಅಂದರೆ ಅವಳು ಸಂತೋಷವಾಗಿದ್ದಾಳೆ ಅಂತ ಆಯಿತು, ಅಥವಾ ಅವಳಿಗೆ ಖುಷಿಯಾಗಿದೆ ಅಂತ ಆಯಿತು. ಸೊ ಯಾವುದೇ ವಾಕ್ಯವನ್ನು ಬೇಕಾದರೂ ನೀವು ಎರಡು ರೀತಿ ಹೇಳ್ಬೋದು, ಆಯಿತಾ? ಸೊ ಕನ್ನಡದಲ್ಲಿ ಈ ರೀತಿ ನಿಮಗೆ ಒಂದು ಚಾಯ್ಸ್ ಉಂಟು, ಬಟ್ ಇಂಗ್ಲೀಷ್ನಲ್ಲಿ ಇದೇ ರೀತಿ ನೀವು ಹೇಳಬೇಕಾಗ್ತದೆ, ಸರಿನಾ? Next, intonation. Intonation ಅಂದರೆ ಏನು? ಇಂಟೋನೇಷನ್ ಅಂದರೆ ನಮ್ಮ ಧ್ವನಿಯಲ್ಲಿ ಆಗುವಂತಹ ಏರು ಹಾಗೂ ಇಳಿತ, ಆಯಿತಾ? ಇದ್ರ ಬಗ್ಗೆ ಈಗ ನಾನು ಹೇಳ್ತೇನೆ. ಯಾವಾಗಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳುವಾಗ ನಿಮ್ಮ ಧ್ವನಿ ಏರ್ತಾ ಹೋಗಬೇಕು. ಅಂದರೆ ಇಲ್ಲೇನುಂಟು, are you Raju ಅಂತುಂಟು. ನೀವು ಯಾರಿಗಾದರೂ ಈ ಪ್ರಶ್ನೆಯನ್ನು ಕೇಳಬೇಕಾದ್ರೆ are you Raju ಅಂತ ಕೇಳಬಾರ್ದು. ನೀವು ಹೇಗೆ ಕೇಳಬೇಕಂದ್ರೆ are you Raju ಅಂತ ಕೇಳಬೇಕು. ಅಂದರೆ ನಿಮ್ಮ ಧ್ವನಿ ಇಲ್ಲಿಂದ ಶುರುವಾಗಿ ಇಲ್ಲಿಗೆ ಹೋಗುವಾಗ ಏರ್ತಾ ಹೋಗಬೇಕು. ನೋಡಿ, ನಾನು ವಾಪಸ್ ಹೇಳ್ತೇನೆ. Are you Raju? R ಹೇಳುವ ಧ್ವನಿಗೂ ರಾಜು ಹೇಳುವ ಧ್ವನಿಗೂ ವ್ಯತ್ಯಾಸ ಉಂಟು ಅಲ್ವಾ? ಧ್ವನಿ ಏರ್ತಾ ಹೋಗ್ತಾ ಉಂಟು. ಸೊ ಹೀಗೆ ಧ್ವನಿ ಏರ್ತಾ ಹೋಗಬೇಕು. ಯಾವಾಗ? ಪ್ರಶ್ನೆಗಳನ್ನು ಕೇಳುವಾಗ. Are you Raju? ಈ ರೀತಿ. ಇನ್ನೊಂದು ಉದಾಹರಣೆ, Is she here? Is she here ಅಲ್ಲ, is she here? Are they talking?
Were we sleeping? Am I boring? ಈ ರೀತಿ, ಆಯಿತಾ? ಸೊ ಈ ರೀತಿ ನಮ್ಮ ಧ್ವನಿಯನ್ನು ನಾವು ಏರಿಸ್ತಾ ಹೋಗ್ತೇವಲ್ಲ, ಇದಕ್ಕೆ ಇಂಟೊನೇಷನ್ ಅಂತೇಳಿ ಹೇಳ್ತೇವೆ. ಸೊ ನೀವು ಕೂಡ ಪ್ರಶ್ನೆಗಳನ್ನು ಕೇಳುವಾಗ ಇದೇ ರೀತಿ ಕೇಳಿ, ಸರಿನಾ? ಸರಿ, ನೆಕ್ಸ್ಟ್ ದೇರ್ನ ಬಗ್ಗೆ, ದೇರ್ ಪದದ ಬಗ್ಗೆ. ಹಿ ಅಂದರೆ ಅವನು ಅಥವಾ ಇವನು ಅನ್ನೋದು ನಿಮ್ಗೆ ಗೊತ್ತುಂಟು ಅಲ್ವಾ? ಈಸ್ ಅನ್ನುವ ಪದ ಹಿ ಜೊತೆ ಬಂದರೆ ಇದ್ದಾನೆ ಅಥವಾ ಆಗಿದ್ದಾನೆ ಅಂತ ಹೇಳ್ತದೆ ಅನ್ನೋದು ಗೊತ್ತುಂಟು ನಿಮಗೆ ಅಲ್ವಾ? ಈಗ ನಾನು ಎರಡನ್ನು ಒಟ್ಟಿಗೆ ಹಾಕಿದರೆ, he is ಅಂತ ಹಾಕಿದರೆ ಅವನು ಇದ್ದಾನೆ ಅಥವಾ ಅವನು ಆಗಿದ್ದಾನೆ ಅಥವಾ ಇವನು ಇದ್ದಾನೆ ಅಥವಾ ಇವನು ಆಗಿದ್ದಾನೆ ಅನ್ನುವ ಅರ್ಥ ಸಿಗ್ತದೆ ಅಂತ ಗೊತ್ತುಂಟು ಅಲ್ವಾ? ನಾನಿಲ್ಲಿ ಅವನು ಇದ್ದಾನೆ ಅಂತೇಳಿ ಹಾಕಿದ್ದೇನೆ. ಈಗ ಯಾರಾದರೂ ನಿಮ್ಮ ಹತ್ರ ಈ ಕೋಣೆಯಲ್ಲಿ ಯಾರಿದ್ದಾರೆ ಅಂತ ಕೇಳಿದರೆ, who is in this room ಅಂತ ಕೇಳಿದರೆ, ಅವನು ಇದ್ದಾನೆ ಅಂತ ನೀವು ಹೇಳಬೇಕು ಅಂತಿದ್ರೆ ನೀವು he is ಅಂತ ಹೇಳಬಾರ್ದು. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾರೋ ಒಬ್ಬರು ಕೇಳ್ತಾರೆ ಈ ಕೋಣೆಯಲ್ಲಿ ಯಾರಿದ್ದಾರೆ ಅಂತ. ನೀವು ಏನು ಹೇಳಬೇಕು? ಅವನು ಇದ್ದಾನೆ ಅಂತ ಹೇಳಬೇಕು ಅಷ್ಟೇ. ಅವನು ಇದ್ದಾನೆ ಅಂತೇಳಿ ಹೇಳಲಿಕ್ಕೆ he is ಅಂತೇಳಿ ಹೇಳಿದರೆ ಗ್ರಾಮರ್ ಪ್ರಕಾರ ತಪ್ಪಾಗ್ತದೆ. ಈ ರೀತಿ ಹೇಳ್ತಾರೆ, ಬಟ್ ನೀವು ಹೇಳಬೇಡಿ, ಆಯಿತಾ? He is ಅಂತ ಹೇಳಿದರೆ ತಪ್ಪಾಗ್ತದೆ. ಯಾಕಂದರೆ ನಿಯಮದ ಪ್ರಕಾರ he is ಬಂದು ಇವುಗಳಲ್ಲಿ ಯಾವುದಾದ್ರೂ ಒಂದು ಬರಬೇಕು ಅಲ್ವಾ? He is ನಂತರ ಇವುಗಳು ಬರಬೇಕು. ಅವನು ಇದ್ದಾನೆ ಅಂತೇಳಿ ಹೇಳಲಿಕ್ಕೆ ನಾವು ದೇರನ್ನು ಬಳಸ್ತೇವೆ. He is there ಅಂದರೆ ಅವನು ಇದ್ದಾನೆ ಅಂತ ಅರ್ಥ. ಇಲ್ಲಿ ದೇರ್ ಪದದ ಕೆಲಸ ಏನಂದರೆ ಈ ವಾಕ್ಯವನ್ನು ಪೂರ್ಣಗೊಳಿಸುವುದು. ಬರೀ he is ಇದ್ದರೆ ಅದೊಂದು ಅಪೂರ್ಣ ವಾಕ್ಯ. ಈ ಅಪೂರ್ಣ ವಾಕ್ಯವನ್ನು ಪೂರ್ಣಗೊಳಿಸುವ ಕೆಲಸ ದೇರ್ ಪದದ್ದು. He is there ಅಂದರೆ ಅವನು ಇದ್ದಾನೆ ಅಂತ ಅರ್ಥ. ಆ ಕೋಣೆಯಲ್ಲಿ ಯಾರಿದ್ದಾನೆ? He is there, ಅವನಿದ್ದಾನೆ. ಈ ಕೋಣೆಯಲ್ಲಿ ಯಾರಿದ್ದಾರೆ? ಅವಳಿದ್ದಾಳೆ, she is there. ಆ ಮತ್ತೊಂದು ಕೋಣೆಯಲ್ಲಿ ಯಾರಿದ್ದಾರೆ? ಅವರಿದ್ದಾರೆ, they are there. ಈ ರೀತಿ, ಆಯಿತಾ? ಸೊ there ಅನ್ನುವ ಪದ ವಾಕ್ಯವನ್ನು ಪೂರ್ಣಗೊಳಿಸ್ತಾ ಇದೆ ಅಷ್ಟೆ.
ಸರಿನಾ? ಈಗ he is there ಅನ್ನುವ ವಾಕ್ಯಕ್ಕೆ ಇನ್ನೊಂದು ಅರ್ಥ ಕೂಡ ಇದೆ. ಅದೇನೆಂದರೆ ಅವನು ಅಲ್ಲಿ ಇದ್ದಾನೆ ಅಂತ. ಇಲ್ಲಿ ಹಿ ಅಂದರೆ ಅವನು, ಈಸ್ ಅಂದರೆ ಇದ್ದಾನೆ, ದೇರ್ ಅಂದರೆ ಅಲ್ಲಿ ಅಂತ. ಅವನು ಎಲ್ಲಿದ್ದಾನೆ? ಅವನು ಅಲ್ಲಿದ್ದಾನೆ. ಅವನು ಅಲ್ಲಿ ಇದ್ದಾನೆ ಅಂತೇಳಿ ಹೇಳಲಿಕ್ಕೆ he is there ಅಂತಲೇ ಹೇಳ್ತೇವೆ. ಆದ್ದರಿಂದ he is there ಅಂದರೆ ಅವನು ಇದ್ದಾನೆ ಅಂತ ಕೂಡ ಆಗ್ತದೆ, ಅವನು ಅಲ್ಲಿ ಇದ್ದಾನೆ ಅಂತ ಕೂಡ ಆಗ್ತದೆ. ಅರ್ಥ ಆಯ್ತಾ? ಸೊ ಸಂದರ್ಭಕ್ಕೆ ತಕ್ಕನಾಗೆ ನೀವು ವಾಕ್ಯವನ್ನು ಬಳಸಬೇಕು. ಹೀಗೆಯೇ ಈ ಎಲ್ಲ ವಾಕ್ಯಗಳು ಕೂಡ. I am there ಅಂದರೆ ನಾನು ಇದ್ದೇನೆ ಅಂತ ಆಗ್ತದೆ, ನಾನು ಅಲ್ಲಿ ಇದ್ದೇನೆ ಅಂತ ಕೂಡ ಆಗ್ತದೆ. He is there ಅಂದರೆ ಅವನು ಇದ್ದಾನೆ ಅಂತ ಆಗ್ತದೆ, ಅವನು ಅಲ್ಲಿ ಇದ್ದಾನೆ ಅಂತ ಆಗ್ತದೆ. She is there ಅಂದರೆ ಅವಳು ಇದ್ದಾಳೆ ಅಂತ ಆಗ್ತದೆ, ಅವಳು ಅಲ್ಲಿ ಇದ್ದಾಳೆ ಅಂತ ಆಗ್ತದೆ. ಹಾಗೆ ಉಳಿದೆಲ್ಲ ವಾಕ್ಯಗಳು. ಸೊ ನಾನು ಏನು ಹೇಳಬೇಕಂತ ಹೊರಟಿದ್ದೇನೆ ಅಂದರೆ ಒಂದು ವಾಕ್ಯಕ್ಕೆ ಎರಡು ಅರ್ಥಗಳು ಆಗ್ತವೆ ಅಂತ. ಸರಿನಾ? ಸರಿ. ನೆಕ್ಸ್ಟ್ ಇದೊಂದು ವಾಕ್ಯ, ಇದೊಂದು ಸಿಂಪಲ್ ವಾಕ್ಯ, ಸರಳವಾದಂತಹ ವಾಕ್ಯ. I am going ಅಂದರೆ ನಾನು ಹೋಗುತ್ತಿದ್ದೇನೆ, ಹೋಗುತ್ತಾ ಇದ್ದೇನೆ ಅಂತ ಹೇಳಿ. ಇದಕ್ಕೆ ನೀವು ಬೇರೆ ಬೇರೆ ಪ್ರಿಪೋಸಿಷನ್ಸನ್ನು ಹಾಕ್ತಾ ಬಂದರೆ ಈ ವಾಕ್ಯವನ್ನು ದೊಡ್ಡಕ್ಕೆ ಮಾಡ್ತಾ ಬರಬಹುದು. ಉದಾಹರಣೆಗೆ I am going to the market ಅಂದರೆ ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ನೋಡಿ, I am going ಅಂದರೆ ನಾನು ಹೋಗುತ್ತಿದ್ದೇನೆ. ಇದಕ್ಕೆ ಏನು ಆ್ಯಡ್ ಮಾಡಿದ್ವಿ ನಾವು, ಏನು ಸೇರಿಸಿದ್ವಿ? ಟು the market ಅಂತ. ಏನಾಯಿತು? ಮಾರುಕಟ್ಟೆಗೆ ಅಂತ ಕನ್ನಡದಲ್ಲಿ ಬಂತು. ನಾನು ಮಾರುಕಟ್ಟೆಗೆ ಹೋಗ್ತಾ ಇದ್ದೇನೆ. ವಾಕ್ಯ ಉದ್ದ ಆಯಿತು. Next, I am going to the market to bring fruits ಅಂದರೆ ಈ ವಾಕ್ಯಕ್ಕೆ ಇನ್ನೊಂದು ಆ್ಯಡ್ ಮಾಡಿದ್ವಿ. ಏನು ಆ್ಯಡ್ ಮಾಡಿದ್ವಿ, ಏನು ಸೇರಿಸಿದ್ವಿ? ಟು ಬ್ರಿಂಗ್ ಫ್ರೂಟ್ಸ್ ಅಂದರೆ ಏನಾಯಿತು? ನಾನು ಹಣ್ಣುಗಳನ್ನು ತರಲು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ ಅಂತಾಯಿತು. ಟು ಬಂದು ಕ್ರಿಯಾಪದ ಬಂದರೆ ಲು ಅಥವಾ ಲಿಕ್ಕೆ ಅನ್ನೋದು ಬರ್ತದೆ ಅಂತ ಹೇಳಿದ್ದೆ ನಾನು ಪ್ರಿಪೊಸಿಷನ್ ಪಾಠದಲ್ಲಿ. ನೆನಪುಂಟೋ ಇಲ್ವೋ ಗೊತ್ತಿಲ್ಲ, ನೆನಪಿಲ್ದಿದ್ರೆ ಪುನಃ ಆ ಪ್ರಿಪೊಸಿಷನ್ ಪಾಠವನ್ನು ನೋಡಿ, ಆಯಿತಾ? ಟು ಬ್ರಿಂಗ್ ಫ್ರೂಟ್ಸ್ ಅಂದರೆ ಹಣ್ಣುಗಳನ್ನು ತರಲು ಅಥವಾ ತರಲಿಕ್ಕೆ, ಆಯಿತಾ? ನಾನು ಹಣ್ಣುಗಳನ್ನು ತರಲಿಕ್ಕೆ ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ ಅಂತಾಯಿತು. ನೋಡಿ, ಇಷ್ಟು ಸಣ್ಣ ವಾಕ್ಯವನ್ನು ಇಲ್ಲಿಯ ತನಕ ತಂದ್ವಿ.
ಇನ್ನೂ ಒಂದು ಪ್ರಿಪೊಸಿಷನ್ ಆ್ಯಡ್ ಮಾಡೋಣ. I am going to the market to bring fruits for my mother. ನಾನು ನನ್ನ ಅಮ್ಮನಿಗೆ, ಫಾರ್ my mother, ಹಣ್ಣು ತರಲು, ಟು ಬ್ರಿಂಗ್ ಫ್ರೂಟ್ಸ್, ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ಆಯಿತಾ? ಅಮ್ಮನಿಗೆ ಅಥವಾ ಅಮ್ಮನಿಗಾಗಿ ಎರಡನ್ನು ಬಳಸ್ಬೋದು ಇಲ್ಲಿ. ಇದೊಂದು ವಾಕ್ಯ ಆಯಿತು. ಇನ್ನೂ ಉದ್ದ ಮಾಡ್ಬೋದು ನೀವು. I am going to the market on a bike to bring fruits for my mother ಅಂತ. ಅಂದರೆ ನಾನು ನನ್ನ ಅಮ್ಮನಿಗೆ ಹಣ್ಣು ತರಲು ಬೈಕ್ನಲ್ಲಿ ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ ಅಂತ ಆಯಿತು. ಆನ್ ಅ ಬೈಕ್, ಬೈಕ್ನಲ್ಲಿ ಅಂಥೇಳಿ. ಬೈಕ್ ಯಾವುದು ಅಂಥೇಳಿ ಮತ್ತೊಬ್ಬರಿಗೆ ಗೊತ್ತಿದ್ದರೆ the bike ಅಂತ ಬಳಸ್ಬೋದು ನೀವು. ಆಯಿತಾ? ಆನ್ the bike ಅಂಥೇಳಿ. ಸೊ ನೋಡಿ, ಇಷ್ಟು ಸಣ್ಣ ವಾಕ್ಯವನ್ನು ಇಷ್ಟುದ್ದ ವಾಕ್ಯವಾಗಿ ಚೇಂಜ್ ಮಾಡಿದ್ವಿ. ಹೇಗೆ? ಒಂದೊಂದೇ ಪ್ರಿಪೊಸಿಷನ್ ಹಾಕ್ತಾ ಬಂದು. ಅರ್ಥ ಆಯ್ತಾ? ಸೊ ನೀವು ಇದೇ ರೀತಿ ಒಂದೊಂದು ವಾಕ್ಯವನ್ನು ದೊಡ್ಡಕ್ಕೆ ಮಾಡ್ತಾ ಬಂದು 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 ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಇಂಗ್ಲೀಷ್ ಉತ್ತಮವಾಗ್ತದೆ. ಆಯಿತಾ? ಇನ್ನು ಮುಂದೆ ನಾನು ಸ್ವಲ್ಪ ಉದ್ದುದ್ದ ವಾಕ್ಯಗಳನ್ನು ತಗೊಂಡು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಆಯಿತಾ? ಸರಿ, ನೆಕ್ಸ್ಟ್ ನೋಡಿ, ಮ್ಯಾಸ್ಕ್ಯುಲಿನ್ ಅಂದರೆ ಪುಲ್ಲಿಂಗ, ಫೆಮಿನಿನ್ ಅಂದರೆ ಸ್ತ್ರೀಲಿಂಗ, ಬೋತ್ ಅಂದರೆ ಎರಡು ಅಂತ, ಫಾದರ್ ಅಂದರೆ ತಂದೆ, ಆ್ಯಕ್ಟರ್ ಅಂದರೆ ನಟ, ಹೆಡ್ ಮಾಸ್ಟರ್ ಅಂದರೆ ಮುಖ್ಯೋಪಾಧ್ಯಾಯ, ಗ್ರೂಮ್ ಅಂದರೆ ವರ, ಕಿಂಗ್ ಅಂದರೆ ರಾಜ. ಈ ಎಲ್ಲ ಪದಗಳು ಪುಲ್ಲಿಂಗದ ಪದಗಳು ಅಲ್ವಾ? ಈ ಎಲ್ಲ ಪದಗಳು ಯಾವತ್ತೂ ಕೂಡ ಸ್ತ್ರೀಲಿಂಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸರಿ ಅಲ್ವಾ? ಅದೇ ಇಲ್ಲಿ ನೋಡಿ, ಮದರ್ ಅಂದರೆ ತಾಯಿ, ಆಕ್ಟ್ರೆಸ್ ಅಂದರೆ ನಟಿ, ಹೆಡ್ ಮಿಸ್ಟ್ರೆಸ್ ಅಂದರೆ ಮುಖ್ಯೋಪಾಧ್ಯಾಯಿನಿ, ಬ್ರೈಡ್ ಅಂದರೆ ವಧು, ಕ್ವೀನ್ ಅಂದರೆ ರಾಣಿ. ಈ ಎಲ್ಲ ಪದಗಳು ಸ್ತ್ರೀಲಿಂಗ. ಇವ್ಯಾವೂ ಕೂಡ ಪುಲ್ಲಿಂಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸರಿ, ಈಗ ಒಂದು ವಾಕ್ಯವನ್ನು ನೋಡೋಣ. He is a singer ಅಂತುಂಟು, ಅಂದರೆ ಅವನು ಗಾಯಕ ಅಂತ. She is a singer ಅಂತುಂಟು, ಅಂದರೆ ಅವಳು ಗಾಯಕಿ ಅಂತ. ಆಯಿತಾ? ನೋಡಿ, ಇಂಗ್ಲೀಷ್ನಲ್ಲಿ ಪುಲ್ಲಿಂಗದ ಪದಗಳು ಇದ್ದಾವೆ, ಸ್ತ್ರೀಲಿಂಗದ ಪದಗಳು ಇದ್ದಾವೆ, ಎರಡಕ್ಕೂ ನಾವು ಬಳಸ್ಬೋದಾದಂತಹ ಪದಗಳು ಇದ್ದಾವೆ. ಉದಾಹರಣೆಗೆ ಈ ಎಲ್ಲ ಪದಗಳು singer, teacher, soldier, nurse, doctor ಎಲ್ಲ. ಕನ್ನಡದಲ್ಲಿ ಗಾಯಕ ಹಾಗೂ ಗಾಯಕಿ ಅನ್ನುವ ಪದಗಳಿದ್ದಾವೆ. ಗಾಯಕ ಅಂದರೆ ಪುರುಷ ಅಂತ ನಿಮ್ಗೆ ಗೊತ್ತಾಗ್ತದೆ, ಹುಡುಗ ಅಂತ ಗೊತ್ತಾಗ್ತದೆ. ಗಾಯಕಿ ಅಂದರೆ ಹುಡುಗಿ ಅಥವಾ ಸ್ತ್ರೀ ಅಂತ ಗೊತ್ತಾಗ್ತದೆ ನಿಮಗೆ, ಅಲ್ವಾ? ಆದರೆ ಇಂಗ್ಲೀಷ್ನಲ್ಲಿ ಗಾಯಕಕ್ಕೆ ಒಂದು ಪದ, ಗಾಯಕಿಗೆ ಒಂದು ಪದ ಇಲ್ಲ. ಫಾದರ್ ಮದರ್ ಉಂಟು, ಆಕ್ಟರ್ ಆಕ್ಟ್ರೆಸ್ ಉಂಟು, ಹೆಡ್ ಮಾಸ್ಟರ್ ಹೆಡ್ ಮಿಸ್ಟ್ರೆಸ್ ಉಂಟು, ಗ್ರೂಮ್ ಬ್ರೈಡ್ ಉಂಟು, ಕಿಂಗ್ ಕ್ವೀನ್ ಉಂಟು. ಆದರೆ ಗಾಯಕನಿಗೆ ಒಂದು ಪದ, ಗಾಯಕಿಗೆ ಒಂದು ಪದ ಇಲ್ಲ. ಎರಡಕ್ಕೂ ಇರುವಂತಹ ಪದ ಸಿಂಗರ್ ಅಂತ. He is a singer, she is a singer. ಆಯ್ತಾ? ಸೊ ಈ ಸಿಂಗರ್ ಅನ್ನುವ ಪದ ಯಾವ ಪ್ರೋನೌನ್ ಜೊತೆ ಬರ್ತದೆ ಅದ್ರ ಪ್ರಕಾರ ಕನ್ನಡದಲ್ಲಿ ಚೇಂಜ್ ಆಗ್ತದೆ. ಸಿಂಗರ್ ಹಿ ಜೊತೆ ಬಂದರೆ ಗಾಯಕ ಅಂತ ಕನ್ನಡದಲ್ಲಿ ಆಗ್ತದೆ, ಸಿಂಗರ್ she ಜೊತೆ ಬಂದರೆ ಗಾಯಕಿ ಅಂತ ಆಗ್ತದೆ. ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಸೊ ಈ ಎಲ್ಲ ಪದಗಳಿಗೆ ಲಿಂಗ ಇಲ್ಲ. ಸೊ ನೀವು ಹಿ ಜೊತೆ ಆದರೂ ಬಳಸ್ಬೋದು, ಶಿ ಜೊತೆ ಆದರೂ ಬಳಸ್ಬೋದು. ಆದರೆ ನೀವು ಈ ರೀತಿ ಮಾಡಲಿಕ್ಕಿಲ್ಲ. He is a head master ಅಂದರೆ ಅವರು ಮುಖ್ಯೋಪಾಧ್ಯಾಯ. She is a head master ಅಂದರೆ ಅವರು ಮುಖ್ಯೋಪಾಧ್ಯಾಯ ಅಂತ ಹೇಳಲಿಕ್ಕಾಗೋದಿಲ್ಲ. ಹೆಡ್ ಮಾಸ್ಟರ್ ಅಂದರೆ ಮುಖ್ಯೋಪಾಧ್ಯಾಯ, ಆಯಿತಾ? ಇದು ಪುಲ್ಲಿಂಗ. ಇಂಗ್ಲೀಷ್ನಲ್ಲಿ ಹೆಡ್ ಮಿಸ್ಟ್ರೆಸ್ ಅನ್ನುವ ಪದವೇ ಇದೆ. ಅರ್ಥ ಮಾಡ್ಕೊಳ್ಳಿ, ಹೆಡ್ ಮಿಸ್ಟ್ರೆಸ್ ಅನ್ನುವ ಪದವೇ ಇದೆ. ಹೆಡ್ ಮಿಸ್ಟ್ರೆಸ್ ಅಂದರೆ ಏನು? ಮುಖ್ಯೋಪಾಧ್ಯಾಯಿನಿ ಅಂತ. ಸೊ ಅದಕ್ಕಿರುವಂತಹ ಪದವನ್ನೇ ಬಳಸಬೇಕೇ ಹೊರತು ನೀವು ಈ ರೀತಿ ಮಾಡಲಿಕ್ಕಾಗೋದಿಲ್ಲ. He is a head master ಸರಿ, she is a head mistress. So ನೀವು ಹೆಡ್ ಮಿಸ್ಟ್ರೆಸ್ ಅನ್ನೋದನ್ನು ಬಳಸಬೇಕು. ಅದೇ ನೀವು he is a head mistress ಅಂತ ಹೇಳಿದರೆ ತಪ್ಪಾಗ್ತದೆ. ಯಾಕಂದರೆ ಹೆಡ್ ಮಿಸ್ಟ್ರೆಸ್ ಅನ್ನುವಂತಹ ಪದ ಇರುವಂಥದ್ದು ಸ್ತ್ರೀಲಿಂಗಕ್ಕೆ ಮಾತ್ರ, ಪುಲ್ಲಿಂಗಕ್ಕಿರುವುದು head master. So he is a head master, she is a head mistress. So ಲಿಂಗಕ್ಕೆ ತಕ್ಕನಾಗಿ ನೀವು ಇದನ್ನು ಆಯ್ಕೆ ಮಾಡಬೇಕು. ಆದರೆ ಇಲ್ಲಿ ಅದಿಲ್ಲ. He is a teacher, she is a teacher. He is a soldier, she is a soldier. He is a nurse, she is a nurse. He is a doctor, she is a doctor. ಈ ರೀತಿ, ಆಯಿತಾ? ಸೊ ಕೆಲವೊಂದು ಪದಗಳು ಎರಡೂ ಲಿಂಗಕ್ಕೆ ಬಳಸ್ಬೋದು ಮತ್ತು ಉಳಿದ ಪದಗಳಲ್ಲಿ ಯಾವುದು ಪುಲ್ಲಿಂಗಕ್ಕುಂಟು ಯಾವುದು ಸ್ತ್ರೀಲಿಂಗಕ್ಕುಂಟು ನೋಡಿ ನೀವು ಆಯ್ಕೆ ಮಾಡಿ ಬರಿಬೇಕಾಗ್ತದೆ. ಅರ್ಥ ಆಯ್ತಾ? ಸೊ ಇವೆಲ್ಲ ಇಂಗ್ಲೀಷ್ ಭಾಷೆಯ ನಿಯಮಗಳು, ಆಯಿತಾ? ಇನ್ನಷ್ಟು ನಿಯಮಗಳಿದ್ದಾವೆ, ಅದನ್ನು ಅಗತ್ಯ ಬಿದ್ದಾಗ ಹೇಳ್ತಾ ಬರ್ತೇನೆ, ಸರಿನಾ?